ಎಲ್ಲರಿಗೂ ನಮಸ್ಕಾರ. ಇದು ಪ್ರವಾಸಿ ಪ್ರಪಂಚದ Travel Bulletin. ನಾನು ನಿಸರ್ಗ. ಈಗ ಹೆಡ್ಲೈನ್ಸ್. ಸಕ್ಕರೆ ನಾಡಿನ ಆಗಸದಲ್ಲಿ ಹೆಲಿಕಾಪ್ಟರ್ ಕಲರವ. ಹೊಸಬುಡನೂರಿನ ಜಾತ್ರೆಯಲ್ಲೂ helitourism ಹವಾ. ಕರ್ನಾಟಕ ಸುಸ್ಥಿರ ಪ್ರವಾಸೋದ್ಯಮಕ್ಕೆ ಮತ್ತಷ್ಟು ಬಲ. Karnataka Tourism ಸೊಸೈಟಿಯಿಂದ ವಿವಿಧ ನಗರಗಳಲ್ಲಿ roadshow. ಫೆಬ್ರವರಿ ಒಂದರಿಂದ velliyangiri ಬೆಟ್ಟದ trekking ಪ್ರಾರಂಭ. ಮೂರು ಲಕ್ಷಕ್ಕೂ ಅಧಿಕ ಪ್ರವಾಸಿಗರು ಭೇಟಿ ನೀಡುವ ನಿರೀಕ್ಷೆ. ದೆಹಲಿಯ ಕೆಂಪುಕೋಟೆಯಲ್ಲಿ ಭಾರತ ಪರ್ವಕ್ಕೆ ಚಾಲನೆ. ಲೋಕಸಭಾ ಸಭಾಪತಿ, ಕೇಂದ್ರ ಸಚಿವರಿಂದ ಉದ್ಘಾಟನೆ. ಇತ್ತೀಚೆಗಂತೂ ಕರ್ನಾಟಕ ಪ್ರವಾಸೋದ್ಯಮದಲ್ಲಿ helitourism ಬಹಳ ಸದ್ದು ಮಾಡ್ತಾ ಇದೆ. ಈ ಹಿಂದೆ ಕರಾವಳಿ ಉತ್ಸವದಲ್ಲಿ ಹೆಲಿಕಾಪ್ಟರ್ ರೈಡ್ ಮಾಡಿ ಪ್ರವಾಸಿಗರು ಸಂಭ್ರಮಿಸಿದ್ರು. ಮುಂಬರುವ ಸಾಗರದ ಮಾರಿಕಾಂಬಾ ಜಾತ್ರೆಯಲ್ಲೂ ಹೆಲಿ ಟೂರಿಸಂಗೆ ಅವಕಾಶ ಕಲ್ಪಿಸಲಾಗಿದೆ. ಇದೇ ಹಾದಿಯಲ್ಲಿ ಈಗ ಸಕ್ಕರೆ ನಾಡಿನ ಹೊಸಬುಡನೂರಿನ ಜಾತ್ರೆಯಲ್ಲೂ ಹೆಲಿ ಟೂರಿಸಂಗೆ ಚಾಲನೆ ನೀಡಲು ಜಿಲ್ಲಾಡಳಿತ ಸಜ್ಜಾಗಿದೆ. ಇದಕ್ಕಾಗಿ ತಾತ್ಕಾಲಿಕ ಹೆಲಿಪ್ಯಾಡ್ಗಳನ್ನು ನಿರ್ಮಿಸಿರುವ ಜಿಲ್ಲಾಡಳಿತ ಹೊಸಬುಡನೂರಿನ ಜಾತ್ರೆಗೆ ಪ್ರವಾಸಿಗರನ್ನ ಆಕರ್ಷಿಸಲು ಭರ್ಜರಿ ತಯಾರಿ ನಡೆಸಿದೆ. ಫೆಬ್ರವರಿ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡರಂದು ನಡೆಯುವ ಈ ಪಾರಂಪರಿಕ ಜಾತ್ರೆಯಲ್ಲಿ ಹೆಲಿಕಾಪ್ಟರ್ ಯಾವ್ಯಾವ ಜಾಗಗಳನ್ನು ತೋರಿಸಲಿದೆ ಎಂಬ ರೋಡ್ ಮ್ಯಾಪ್ ಅನ್ನ ಶೀಘ್ರದಲ್ಲೇ ಬಿಡುಗಡೆ ಮಾಡುವುದಾಗಿ ಜಿಲ್ಲಾಡಳಿತ ತಿಳಿಸಿದೆ. ಕರ್ನಾಟಕ ಪ್ರವಾಸೋದ್ಯಮ ಕ್ಷೇತ್ರಕ್ಕೆ ಪೂರಕವಾಗುವಂತೆ Karnataka Tourism ಸೊಸೈಟಿ ದೇಶದ ವಿವಿಧ ಭಾಗಗಳಲ್ಲಿ roadshow ಹಮ್ಮಿಕೊಂಡಿದೆ. Travel ಏಜೆಂಟ್ಸ್, ಟೂರ್ ಆಪರೇಟರ್ಸ್ ಮತ್ತು ಆತಿಥ್ಯ ಕ್ಷೇತ್ರದ ಪ್ರತಿನಿಧಿಗಳನ್ನ ಕರ್ನಾಟಕ ಪ್ರವಾಸೋದ್ಯಮದ ಕಡೆಗೆ ಮುಖ ಮಾಡಲು roadshow ಪೂರಕವಾಗಿದೆ. ಪ್ರವಾಸೋದ್ಯಮ ಎಂದರೆ ಪ್ರವಾಸಿಗರ ಸಂಖ್ಯೆ ಹೆಚ್ಚಿಸುವುದರ ಜತೆಗೆ ಸ್ಥಳೀಯ ಆರ್ಥಿಕತೆಗೂ ಹೆಚ್ಚಿನ ಮಹತ್ವ ದೊರೆಯಬೇಕು. ಈ ನಿಟ್ಟಿನಲ್ಲಿ Karnataka Tourism ಸೊಸೈಟಿ ಶ್ರಮಿಸಲು ಸಿದ್ಧವಿದೆ ಎಂದು ಅಧ್ಯಕ್ಷರಾದ ಕೆ ಶ್ಯಾಮರಾಜು ತಿಳಿಸಿದ್ದಾರೆ. ಜನವರಿ ಇಪ್ಪತ್ತೇಳರಿಂದ ಪ್ರಾರಂಭವಾಗಿರುವ ಈ ಕಾರ್ಯಕ್ರಮ ಐದು ದಿನಗಳ ಕಾಲ ನಡೆಯಲಿದೆ. ಇಂದೋರ್, ನಾಗ್ಪುರ, ಔರಂಗಾಬಾದ್, ನಾಸಿಕ್ ಮತ್ತು ಪುಣೆ ನಗರಗಳಲ್ಲಿ roadshow ನಡೆಯಲಿದೆ ಎಂದು Karnataka Tourism ಸೊಸೈಟಿ ತಿಳಿಸಿದೆ. ಚೆಸ್ಕಿ ಕ್ರುಮ್ಲೋ ನಗರ ಕರಡಿಗಳಿಗೆ ಪ್ರಸಿದ್ಧ. ಇಲ್ಲಿನ ಕೋಟೆಯ ಕಂದಕದಲ್ಲಿ ನಾನೂರು ವರ್ಷಗಳಿಂದ ಕರಡಿಗಳನ್ನ ಸಾಕುತ್ತಾ ಬರಲಾಗಿದೆ. ಅಂದಿನಿಂದ ಇಂದಿನವರೆಗೂ ಕೋಟೆಯ ಕಂದಕದಲ್ಲಿ ಕರಡಿಗಳನ್ನ ಪೋಷಿಸಲಾಗುತ್ತದೆ. ಇಲ್ಲಿನ ಕೋಟೆಯ ಉದ್ಯಾನವನದಲ್ಲಿ ಒಂದು ಅದ್ಭುತವಾದ ಸುತ್ತುವ ರಂಗಮಂದಿರ ಇದೆ. ನಾಟಕ ನಡೆಯುವಾಗ ರಂಗಸಜ್ಜಿಕೆ ಬದಲಾಗುವ ಬದಲು ಪ್ರೇಕ್ಷಕರು ಕೂತ ಆಸನಗಳೇ ಸಂಪೂರ್ಣವಾಗಿ ತಿರುಗುತ್ತವೆ. ನಾಟಕದ ದೃಶ್ಯಗಳು ಉದ್ಯಾನವನದ ಬೇರೆ ಬೇರೆ ಮೂಲೆಗಳಲ್ಲಿ ನಡೆಯುತ್ತವೆ ಮತ್ತು ಅದಕ್ಕೆ ತಕ್ಕಂತೆ ಪ್ರೇಕ್ಷಕರ ಗ್ಯಾಲರಿ ಆ ಕಡೆಗೆ ತಿರುಗುತ್ತದೆ. ಹಾಗಾದ್ರೆ ಚೆಸ್ಕಿ ಕ್ರುಮ್ಲೋ ಯಾವ ದೇಶದಲ್ಲಿದೆ?
ಪಶ್ಚಿಮ ಘಟ್ಟದ ಪ್ರಸಿದ್ಧ ತೀರ್ಥಕ್ಷೇತ್ರ ಮತ್ತು trekking ಸ್ಪಾಟ್ velliyangiri ಬೆಟ್ಟ ಫೆಬ್ರವರಿ ಒಂದರಿಂದ ಪ್ರವಾಸಿಗರಿಗೆ ಮುಕ್ತವಾಗಲಿದೆ. ಈ ಬಾರಿಯ ಶಿವರಾತ್ರಿಯಂದು ಯಾತ್ರಾರ್ಥಿಗಳ ಮತ್ತು ಪ್ರವಾಸಿಗರ ಸಂಖ್ಯೆಯಲ್ಲಿ ಗಣನೀಯ ಏರಿಕೆಯಾಗಲಿದೆ ಎಂದು ತಮಿಳುನಾಡು ಪ್ರವಾಸೋದ್ಯಮ ಇಲಾಖೆ ನಿರೀಕ್ಷೆ ಇಟ್ಟುಕೊಂಡಿದೆ. ಸ್ಥಳೀಯ ಬುಡಕಟ್ಟು ಜನಾಂಗವನ್ನ ಗಮನದಲ್ಲಿಟ್ಟುಕೊಂಡು ಅವರನ್ನ ಆರ್ಥಿಕವಾಗಿ ಸ್ವಾವಲಂಬಿಯಾಗಿಸಲು ಅಗತ್ಯ ವಸ್ತುಗಳನ್ನ ಮಾರಾಟ ಮಾಡಲು ಇಲ್ಲಿ ಅವಕಾಶ ಕಲ್ಪಿಸಲಾಗಿದೆ. ನಲವತ್ತೈದು ಅಂಗಡಿಗಳಿಗೆ ಈಗಾಗಲೇ ಅನುಮತಿಯನ್ನ ನೀಡಲಾಗಿದೆ ಎಂದು ಸರ್ಕಾರ ತಿಳಿಸಿದೆ. ಆರೂವರೆ ಕಿಲೋಮೀಟರ್ ಉದ್ದದ ಚಾರಣ ಇದಾಗಿದ್ದು, ಅಂದಾಜು ಮೂರು ಲಕ್ಷಕ್ಕೂ ಅಧಿಕ ಯಾತ್ರಾರ್ಥಿಗಳು ಮತ್ತು ಪ್ರವಾಸಿಗರು ಭೇಟಿ ನೀಡುವ ನಿರೀಕ್ಷೆ ಇದೆ ಎಂದು ತಮಿಳುನಾಡು ಸರ್ಕಾರ ತಿಳಿಸಿದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ದೆಹಲಿಯ ಕೆಂಪುಕೋಟೆಯಲ್ಲಿ bharatparv ಕಾರ್ಯಕ್ರಮ ಭರದಿಂದ ಸಾಗುತ್ತಿದೆ. ಲೋಕಸಭಾ ಸಭಾಪತಿಗಳಾದ ಓಂ ಬಿರ್ಲಾ ಮತ್ತು ಕೇಂದ್ರ ಪ್ರವಾಸೋದ್ಯಮ ಸಚಿವರಾದ ಗಜೇಂದ್ರ ಸಿಂಗ್ ಶೇಖಾವತ್ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿದ್ದಾರೆ. ಭಾರತದ ಸಂಸ್ಕೃತಿ, ಪರಂಪರೆ ಮತ್ತು ಇತಿಹಾಸದ ಪ್ರತೀಕವಾಗಿರುವ bharatparv ಎರಡು ಸಾವಿರದ ಇಪ್ಪತ್ತಾರು ಜನರ ಮನಸ್ಸಿನಲ್ಲಿ ಅಚ್ಚಳಿಯದ ಹಾಗೆ ಉಳಿಯಲಿದೆ. ಈ ಕಾರ್ಯಕ್ರಮದಿಂದಾಗಿ ದೇಶದ ಮೂಲೆ ಮೂಲೆಯಿಂದ ಆಗಮಿಸಿರುವ ಜನರಿಗೆ ಸ್ಥಳೀಯ ಸಂಪ್ರದಾಯಗಳು, ಆಚರಣೆಗಳು ಮತ್ತು ಜಾನಪದ ಕಲೆಗಳನ್ನು ಯಶಸ್ವಿಯಾಗಿ ಪರಿಚಯಿಸಲಾಗುತ್ತಿದೆ ಎಂದು ಕೇಂದ್ರ ಸಚಿವರಾದ ಗಜೇಂದ್ರ ಸಿಂಗ್ ಶೇಖಾವತ್ ತಿಳಿಸಿದ್ದಾರೆ. ಈಗ ಕ್ವಿಜ್ ಟೈಮ್. ಇಂದಿನ ಪ್ರಶ್ನೆ: ದೇವರ ನಾಡೆಂದು ಕರೆಸಿಕೊಳ್ಳುವ ಪ್ರವಾಸಿ ತಾಣ ಕೇರಳದ ಸಾಂಪ್ರದಾಯಿಕ ನೃತ್ಯ ಯಾವುದು? ಸರಿಯಾದ ಉತ್ತರವನ್ನ ಕಮೆಂಟ್ ಮಾಡಿ ತಿಳಿಸಿ. ಇದಾಗಿತ್ತು ಇವತ್ತಿನ Travel Bulletin. ನೋಡ್ತಾ ಇರಿ Pravasi Prapancha, ವಿಹಾರವೇ ವಿಶ್ವ. ನಮಸ್ಕಾರ.
Pravasi Prapancha, Pravasi Prapancha.